ಡಿಸೆಂಬರ್ ಹದಿನಾರು ಎರಡು ಸಾವಿರದ ಹದಿನೆಂಟು ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಯಾಗ್ರಾಜ್ ವಿಮಾನ ನಿಲ್ದಾಣದ ಹೊಸ ಟರ್ಮಿನಲ್ ಅನ್ನು ಉದ್ಘಾಟನೆ ಮಾಡಿದರು. ಜನವರಿ ಒಂದು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರ ಕುಂಭಮೇಳದ ಔಪಚಾರಿಕ ಆರಂಭಕ್ಕೆ ಸ್ವಲ್ಪವೇ ಮೊದಲು ಅದು ವಿಮಾನ ಕಾರ್ಯಾಚರಣೆಗಳೊಂದಿಗೆ ಅಧಿಕೃತವಾಗಿ ಆರಂಭವಾಯಿತು. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಭಾರತದಾದ್ಯಂತದ ಕೇವಲ ಎಂಟು ನಗರಗಳಿಗೆ ಮಾತ್ರ ಸಂಪರ್ಕವನ್ನು ಹೊಂದಿದ್ದಂತಹ Prayagraj Airport ಇದೀಗ ಭಾರತದಾದ್ಯಂತ ಹದಿನೇಳು ನಗರಗಳಿಗೆ ಸಂಪರ್ಕವನ್ನು ಹೊಂದಿದೆ. ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಐದು ಡಜನ್ಗಿಂತಲೂ ಹೆಚ್ಚು ಹೊಸ ವಿಮಾನಗಳ ಪರಿಚಯದೊಂದಿಗೆ ಪ್ರಯಾಗ್ರಾಜ್ ವಿಮಾನ ನಿಲ್ದಾಣವು ದೇಶದ ವಿವಿಧ ಭಾಗಗಳಿಂದ ಪ್ರಯಾಣಿಸುವ ಭಕ್ತರಿಗೆ ಉತ್ತಮ ಸಂಪರ್ಕ ಕೇಂದ್ರವಾಗಿ ರೂಪುಗೊಂಡಿತು. ಪ್ರಯಾಗ್ರಾಜ್ ವಿಮಾನ ನಿಲ್ದಾಣದ ಆಧುನೀಕರಣವು ಟರ್ಮಿನಲ್ ಪ್ರದೇಶದ ಗಣನೀಯ ವಿಸ್ತರಣೆಯನ್ನು ಒಳಗೊಂಡಿದೆ. ಇದು ಆರು ಸಾವಿರದ ಏಳ್ನೂರು ಚದರ ಮೀಟರ್ಗಳಿಂದ ಇಪ್ಪತ್ತೈದು ಸಾವಿರದ ಐನೂರು ಚದರ ಮೀಟರ್ಗಳಿಗೆ ಏರಿಕೆಯಾಯಿತು. ಈ ವಿಸ್ತರಣೆಯಿಂದಾಗಿ ವಿಮಾನ ನಿಲ್ದಾಣವು ಐನೂರ ನಲವತ್ತು ಪ್ರಯಾಣಿಕರಿಂದ ಒಂದು ಸಾವಿರದ ಎಂಬತ್ತು ಪ್ರಯಾಣಿಕರ ಪೀಕ್ ಅವರ್ ಸಾಮರ್ಥ್ಯವನ್ನು ನಿರ್ವಹಿಸಲು ಅನುವು ಮಾಡಿಕೊಟ್ಟಿತು. ಹೆಚ್ಚುವರಿಯಾಗಿ ಒಂದು ಸಾವಿರದ ಆರುನೂರ ಇಪ್ಪತ್ತು ಪ್ರಯಾಣಿಕರಿಗೆ ಅವಕಾಶ ಕಲ್ಪಿಸಲು ಹೊಸ ಟರ್ಮಿನಲ್ ಅನ್ನು ಕಾರ್ಯರೂಪಕ್ಕೆ ತರಲಾಯಿತು. ಪಾರ್ಕಿಂಗ್ ಸಾಮರ್ಥ್ಯವು ಇನ್ನೂರರಿಂದ ಆರುನೂರು ವಾಹನಗಳಿಗೆ ಏರಿತು ಮತ್ತು ಚೆಕ್ ಇನ್ ಕೌಂಟರ್ಗಳ ಸಂಖ್ಯೆ ಎಂಟರಿಂದ ನಲವತ್ತೆರಡಕ್ಕೇರಿತು. ಆಹಾರ ಮತ್ತು ಪಾನೀಯ ಕೌಂಟರ್ಗಳನ್ನು ಕೂಡ ವಿಸ್ತರಿಸಲಾಯಿತು. ಇದರಲ್ಲಿ ಕೈಗೆಟುಕುವ ದರದಲ್ಲಿ ಆಹಾರ ದೊರೆಯುವಂತೆ ಮಾಡಲು ಉಡಾನ್ ಯಾತ್ರಿ ಕೆಫೆಯನ್ನು ಪರಿಚಯಿಸಲಾಯಿತು. ಪ್ರಯಾಣದ ಅನುಭವವನ್ನು ಹೆಚ್ಚಿಸಲು ವಿಕಲಚೇತನ ಪ್ರಯಾಣಿಕರಿಗೆ ವಿಶೇಷ ನೆರವು ಮತ್ತು ಪ್ರೀಪೇಯ್ಡ್ ಟ್ಯಾಕ್ಸಿ ಕೌಂಟರ್ಗಳಂತಹ ಹೊಸ ಸೇವೆಗಳನ್ನು ಜಾರಿಗೆ ತರಲಾಯಿತು. ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪೂರ್ವಭಾವಿಯಾಗಿ ಪ್ರಯಾಗ್ರಾಜ್ ವಿಮಾನ ನಿಲ್ದಾಣದಲ್ಲಿ ಇಷ್ಟೆಲ್ಲ ತಯಾರಿಗಳನ್ನು ಮಾಡಿಕೊಳ್ಳಲಾಗಿತ್ತು. ಹಾಗಾದ್ರೆ ಇಷ್ಟೆಲ್ಲ ಮೇಕ್ ಓವರ್ ಬಳಿಕ ಪ್ರಯಾಗ್ರಾಜ್ ಏರ್ಪೋರ್ಟ್ಗೆ ಎಷ್ಟು ಮಟ್ಟಿನ ಏರ್ ಟ್ರಾಫಿಕ್ ಬಂದಿತ್ತು ಅಂತ ಕೇಳೋದಾದ್ರೆ, ಭಾರತೀಯ ವಿಮಾನ ನಿಲ್ದಾಣ ಪ್ರಾಧಿಕಾರದ ಹಿರಿಯ ಅಧಿಕಾರಿಯೊಬ್ಬರ ಪ್ರಕಾರ ಫೆಬ್ರವರಿ ಇಪ್ಪತ್ತೊಂದರಂದು ಒಂದೇ ದಿನದಲ್ಲಿ ಇನ್ನೂರ ಮೂವತ್ತಾರು ವಿಮಾನಗಳ ಮೂಲಕ ಇಪ್ಪತ್ನಾಲ್ಕು ಸಾವಿರದ ಐನೂರ ಹನ್ನೆರಡು ಪ್ರಯಾಣಿಕರು ಆಗಮಿಸಿ ನಿರ್ಗಮಿಸುವ ಮೂಲಕ ಹೊಸ ದಾಖಲೆಯನ್ನ ನಿರ್ಮಿಸಲಾಯಿತು. ಈ ಹಿಂದೆ ಸಾಮಾನ್ಯ ದಿನಗಳಲ್ಲಿ ಪ್ರಯಾಗ್ರಾಜ್ ವಿಮಾನ ನಿಲ್ದಾಣಕ್ಕೆ ಬಂದು ಹೋಗ್ತಾ ಇದ್ದ ವಿಮಾನಗಳ ಸಂಖ್ಯೆ ಎಷ್ಟು ಗೊತ್ತಾ? ಅಲ್ಲಿ ಪ್ರತಿದಿನ ಇಪ್ಪತ್ತು ನಿಗದಿತ ವಿಮಾನಗಳು ಸಾವಿರಕ್ಕಿಂತಲೂ ಕಡಿಮೆ ಪ್ರಯಾಣಿಕರನ್ನ ಹೊತ್ತೊಯ್ಯುತ್ತಾ ಇದ್ದುವಷ್ಟೇ. ಹಾಗಾದ್ರೆ ಮಹಾಕುಂಭಮೇಳದ ಸಂದರ್ಭ ವಿಮಾನ ಕಾರ್ಯಾಚರಣೆ ಎಷ್ಟು ಮಟ್ಟಿಗೆ ಏರಿಕೆಯಾಗಿತ್ತು ಅಂತ ನೋಡಿ. ದಾಖಲೆಯ ಮೇಲೆ ದಾಖಲೆಗಳು. ಫೆಬ್ರವರಿ ಹದಿನಾರರಂದು ವಿಮಾನ ನಿಲ್ದಾಣವು ಒಂದೇ ದಿನದಲ್ಲಿ ನಿಗದಿತ ವಿಮಾನ ಕಾರ್ಯಾಚರಣೆಯ ಶತಕವನ್ನ ಪೂರ್ಣಗೊಳಿಸಿತು.
ನೂರ ಇಪ್ಪತ್ತು ನಿಗದಿತ ವಿಮಾನಗಳಲ್ಲಿ ದಾಖಲೆಯ ಇಪ್ಪತ್ತು ಸಾವಿರದ ಇನ್ನೂರ ತೊಂಬತ್ತೇಳು ಪ್ರಯಾಣಿಕರು ಒಂದೇ ದಿನ ಪ್ರಯಾಣಿಸಿದ್ದರು. ಒಂದೇ ದಿನದಲ್ಲಿ ಅದುವರೆಗಿನ ಅತಿ ಹೆಚ್ಚು ವಿಮಾನ ಕಾರ್ಯಾಚರಣೆಯ ದಾಖಲೆ ಅದು. ಫೆಬ್ರವರಿ ಇಪ್ಪತ್ತೊಂದರಂದು ಒಂದೇ ದಿನದಲ್ಲಿ ಇನ್ನೂರ ಮೂವತ್ತಾರು ವಿಮಾನಗಳಲ್ಲಿ ಇಪ್ಪತ್ನಾಲ್ಕು ಸಾವಿರದ ಐನೂರ ಹನ್ನೆರಡು ಪ್ರಯಾಣಿಕರು ಪ್ರಯಾಣಿಸಿ ಮತ್ತೊಂದು ದಾಖಲೆಯನ್ನ ಮಾಡಿದರು. ಕುಂಭಮೇಳದಲ್ಲಿ ಪಾಲ್ಗೊಳ್ಳಲು ರಾಜಸ್ಥಾನದ ಸುಮಾರು ನೂರ ಎಂಬತ್ತು ರಾಜಕಾರಣಿಗಳ ತಂಡ ಒಂದೇ ದಿನ ಚಾರ್ಟರ್ಡ್ ಫ್ಲೈಟ್ನಲ್ಲಿ ಬಂದಿದ್ದು ಇನ್ನೊಂದು ದಾಖಲೆ. ಪ್ರತಿ ವಾರಾಂತ್ಯದಲ್ಲಿ ವಿಮಾನ ನಿಲ್ದಾಣವು ಎಪ್ಪತ್ತು ಖಾಸಗಿ ಜೆಟ್ಗಳು ಮತ್ತು ಚಾರ್ಟರ್ಡ್ ವಿಮಾನಗಳನ್ನು ನಿರ್ವಹಿಸಿತು. ದಿನಕ್ಕೆ ಸರಾಸರಿ ನೂರ ನಲವತ್ತೆಂಟು ನಿಗದಿತ ವಿಮಾನಗಳನ್ನು ಒಳಗೊಂಡಂತೆ ಪ್ರಯಾಣಿಕರ ಸಂಚಾರದಲ್ಲಿ ದಾಖಲೆಯ ಹೆಚ್ಚಳವನ್ನು ಕಂಡಿತು. ಒಟ್ಟಾಗಿ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಮಹಾಕುಂಭಮೇಳದ ಸಂದರ್ಭದಲ್ಲಿ ಪ್ರಯಾಗ್ರಾಜ್ನ ವಿಮಾನ ನಿಲ್ದಾಣವು ಎರಡು ಸಾವಿರಕ್ಕೂ ಹೆಚ್ಚು ವಿಮಾನಗಳನ್ನು ಕಂಡಿತು. ನಲವತ್ತೈದು ದಿನಗಳ ಅವಧಿಯಲ್ಲಿ ಪ್ರಯಾಗ್ರಾಜ್ಗೆ ಬಂದಂತಹ ವಿಮಾನಗಳ ಅತಿ ದೊಡ್ಡ ಮೂಲ ದೆಹಲಿಯಾಗಿದ್ದು, ಮುನ್ನೂರ ಎಂಬತ್ಮೂರು ವಿಮಾನಗಳು ರಾಷ್ಟ್ರ ರಾಜಧಾನಿಯಿಂದ ಬಂದಿವೆ. ಅದರ ನಂತರ ನೂರ ಐವತ್ತೊಂಬತ್ತು ವಿಮಾನಗಳು ಮುಂಬೈಯಿಂದ, ನೂರ ಒಂದು ವಿಮಾನಗಳು ಬೆಂಗಳೂರಿನಿಂದ, ತೊಂಬತ್ತೆರಡು ವಿಮಾನಗಳು ಅಹಮದಾಬಾದ್ನಿಂದ, ಎಪ್ಪತ್ತೆಂಟು ವಿಮಾನಗಳು ಹೈದರಾಬಾದ್ನಿಂದ ಮತ್ತು ಎಪ್ಪತ್ತಾರು ವಿಮಾನಗಳು ಕೋಲ್ಕತ್ತಾದಿಂದ ಬಂದಿವೆ. ತೊಂಬತ್ಮೂರು ವರ್ಷಗಳಲ್ಲಿ ಮೊದಲ ಅಂತಾರಾಷ್ಟ್ರೀಯ ವಿಮಾನ. ಗಮನಾರ್ಹವಾಗಿ ತೊಂಬತ್ಮೂರು ವರ್ಷಗಳಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ವಿಮಾನವೊಂದು ಈ ವರ್ಷದ ಜನವರಿಯಲ್ಲಿ ಪ್ರಯಾಗ್ರಾಜ್ನಲ್ಲಿ ಬಂದಿಳಿಯಿತು. ಇದರಲ್ಲಿ ಬಿಲಿಯನೇರ್ ಮತ್ತು ಆಪಲ್ ಸಹ ಸಂಸ್ಥಾಪಕ ಸ್ಟೀವ್ ಜಾಬ್ಸ್ ಅವರ ಪತ್ನಿ ಲಾರೆನ್ ಪೊವೆಲ್ ಜಾಬ್ಸ್ ಬಂದಿಳಿದಿದ್ದರು. ಅಂದಿನಿಂದ ಮಹಾಕುಂಭಮೇಳಕ್ಕಾಗಿ ಇನ್ನೂ ನಾಲ್ಕು ಅಂತಾರಾಷ್ಟ್ರೀಯ ವಿಮಾನಗಳು ಬಂದಿವೆ. ದಾಖಲೆಯ ಜನಸಂದಣಿ ನಿರ್ವಹಣೆ ಮತ್ತು ಸಾಟಿಯಿಲ್ಲದ ವಾಯು ಸಂಚಾರದೊಂದಿಗೆ ಪ್ರಯಾಗ್ರಾಜ್ ವಿಮಾನ ನಿಲ್ದಾಣವು ಆಧ್ಯಾತ್ಮಿಕ ಪ್ರವಾಸೋದ್ಯಮದ ನಿರ್ಣಾಯಕ ಕೇಂದ್ರವಾಗಿ ಹೊರಹೊಮ್ಮಿದ್ದಂತೂ ಹೌದು.